ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ದುಃಖಧಾಮಕ್ಕೆ ಬದುಕಿರುವಾಗಲೇ ವಿಚ್ಛೇದನವನ್ನು ಕೊಡಿ, ಏಕೆಂದರೆ ಸುಖಧಾಮಕ್ಕೆ ಹೋಗಬೇಕಾಗಿದೆ. ಶಿವಭಗವಾನ ವಾಚ್. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳು, ನಾವು ಬ್ರಾಹ್ಮಣರು ದೇವತೆಗಳಾಗಿದ್ದೇವೆ ಎಂದು ಅವಶ್ಯವಾಗಿ ತಿಳಿದಿದ್ದೀರಿ. ಇದು ಪಕ್ಕಾ ನಿಶ್ಚಯವಿದೆಯಲ್ಲವೇ? ಶಿಕ್ಷಕರು ಯಾರಿಗೆ ಓದಿಸುತ್ತಾರೆ ಅವರನ್ನು ತಮ್ಮ ಸಮಾನ ಅವಶ್ಯವಾಗಿ ಮಾಡಿಬಿಡುತ್ತಾರೆ. ಇದು ನಿಶ್ಚಯದ ಮಾತಾಗಿದೆ. ಕಲ್ಪಕಲ್ಪವೂ ತಂದೆಯು ಬಂದು ತಿಳಿಸುತ್ತಾರೆ, ನಾವು ನರಕವಾಸಿಗಳನ್ನು ಸ್ವರ್ಗವಾಸಿಗಳನ್ನಾಗಿ ಮಾಡುತ್ತೇವೆ. ಇಡೀ ಪ್ರಪಂಚವನ್ನು ಪಾವನ ಮಾಡುವವರು ಯಾರಾದರೂ ಇರಬೇಕಲ್ಲವೇ? ತಂದೆಯು ಸ್ವರ್ಗವಾಸಿಗಳನ್ನಾಗಿ ಮಾಡುತ್ತಾರೆ, ರಾವಣನು ನರಕವಾಸಿಗಳನ್ನಾಗಿ ಮಾಡುತ್ತಾನೆ. ಈ ಸಮಯ ರಾವಣ ರಾಜ್ಯವಿದೆ, ಸತ್ಯುಗದಲ್ಲಿ ರಾಮರಾಜ್ಯವಿರುತ್ತದೆ. ರಾಮರಾಜ್ಯವನ್ನು ಸ್ಥಾಪಿಸುವವರಿರುವಾಗ ರಾವಣ ರಾಜ್ಯವನ್ನು ಸ್ಥಾಪನೆ ಮಾಡುವವರು ಇರಬೇಕಲ್ಲವೇ? ಭಗವಂತನಿಗೆ ರಾಮನೆಂದು ಕರೆಯಲಾಗುವುದು. ಭಗವಂತ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಾರೆ. ಈ ಜ್ಞಾನವು ಬಹಳ ಸಹಜವಾಗಿದೆ, ದೊಡ್ಡ ಮಾತೇನಿಲ್ಲ. ಆದರೆ ಈ ರೀತಿ ಕಲ್ಲು ಬುದ್ಧಿಯವರಾಗಿ ಬಿಟ್ಟಿದ್ದಾರೆ. ಮತ್ತೆ ಪಾರಸ ಬುದ್ಧಿಯವರಾಗಲು ಅಸಂಭವ ಎಂದು ತಿಳಿಯುತ್ತಾರೆ. ನರಕವಾಸಿಗಳಿಂದ ಸ್ವರ್ಗವಾಸಿಗಳಾಗಲು ಬಹಳ ಕಷ್ಟಪಡುತ್ತಾರೆ, ಏಕೆಂದರೆ ಮಾಯೆಯ ಪ್ರಭಾವವಿದೆ. ಐವತ್ತು ನೂರು ಅಂತಸ್ತಿನ ಎಷ್ಟು ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟುತ್ತಾರೆ. ಸ್ವರ್ಗದಲ್ಲಿ ಇಷ್ಟೊಂದು ಅಂತಸ್ತಿನ ಮನೆಗಳನ್ನು ಕಟ್ಟುವುದಿಲ್ಲ. ಸ್ವಯಂ ತಂದೆಯು ತಿಳಿಸುತ್ತಾರೆ, ಇಷ್ಟೊಂದು ದೊಡ್ಡ ವೃಕ್ಷ ವಿಶ್ವದಲ್ಲಿರುವಾಗ ಅಲ್ಲಿ ಇಷ್ಟೆಲ್ಲ ಅಂತಸ್ತುಗಳನ್ನು ಕಟ್ಟುವ ಅವಶ್ಯಕತೆ ಇಲ್ಲ.
ವಿಸ್ತಾರವಾದ ಭೂಮಿ ಇರುತ್ತದೆ. ಇಲ್ಲಿ ಖಾಲಿಯಾದ ಜಮೀನು ಇಲ್ಲದಂತಾಗಿದೆ. ಆದ್ದರಿಂದ ಜಮೀನಿನ ಬೆಲೆ ಎಷ್ಟೊಂದು ಹೆಚ್ಚಾಗಿ ಬಿಟ್ಟಿದೆ. ಅಲ್ಲಂತೂ ಜಮೀನಿಗೆ ಬೆಲೆ ಕಟ್ಟುವ ಅವಶ್ಯಕತೆ ಇಲ್ಲ. ಮುನ್ಸಿಪಾಲಿಟಿಯ ತೆರಿಗೆ ಮೊದಲಾದವುಗಳು ಇರುವುದಿಲ್ಲ. ಯಾರಿಗೆ ಎಷ್ಟು ಜಮೀನು ಬೇಕೋ ಅಷ್ಟು ತೆಗೆದುಕೊಳ್ಳಬಹುದು. ಅಲ್ಲಿ ಕೇವಲ ಒಬ್ಬ ತಂದೆಯ ಜ್ಞಾನದಿಂದ ನಿಮಗೆ ಬಹಳ ಸುಖ ಸಿಕ್ಕಿಬಿಡುತ್ತದೆ. ಮನುಷ್ಯರು ನೂರು ಅಂತಸ್ತು ಮುಂತಾದವುಗಳನ್ನು ಮಾಡುವಾಗ ಅದಕ್ಕೂ ಸಹ ಬಹಳ ಖರ್ಚಾಗುತ್ತದೆ. ಅಲ್ಲಿ ಅಂದರೆ ಸತ್ಯುಗದಲ್ಲಿ ಖರ್ಚಿನ ಮಾತೇ ಇಲ್ಲ. ಅಪಾರ ಸಂಪತ್ತಿರುತ್ತದೆ, ಧನವಿರುತ್ತದೆ. ಹಣಕ್ಕೆ ಬೆಲೆ ಇರುವುದಿಲ್ಲ. ಹೆಚ್ಚು ಹಣವಿದ್ದರೆ ಏನು ಮಾಡುತ್ತಾರೆ? ಚಿನ್ನ, ವಜ್ರ, ವೈಡೂರ್ಯ, ಮುತ್ತುಗಳಿಂದ ಮಹಲುಗಳನ್ನು ಕಟ್ಟುತ್ತಾರೆ. ಈಗ ನೀವು ಮಕ್ಕಳಿಗೆ ಎಷ್ಟೊಂದು ತಿಳುವಳಿಕೆ ಸಿಕ್ಕಿದೆ. ತಿಳುವಳಿಕೆ ಹಾಗೂ ತಿಳುವಳಿಕೆ ಇಲ್ಲದ ಮಾತಾಗಿದೆ. ಸತೋಬುದ್ಧಿ ಹಾಗೂ ತಮೋಬುದ್ಧಿ. ಸತೋಪ್ರಧಾನ ಸ್ವರ್ಗದ ಮಾಲೀಕರು, ತಮೋಗುಣಿ ನರಕದ ಮಾಲೀಕರು. ಇದು ಸ್ವರ್ಗವಲ್ಲ, ಇದು ರೌರವ ನರಕವಾಗಿದೆ. ಬಹಳ ದುಃಖಿಗಳಾಗಿರುವ ಕಾರಣ ಭಗವಂತನನ್ನು ಕರೆಯುತ್ತಾರೆ, ಮತ್ತೆ ಮರೆತು ಹೋಗುತ್ತಾರೆ. ಏಕತೆಗಾಗಿ ಎಷ್ಟೊಂದು ಸಮ್ಮೇಳನಗಳನ್ನು ಮಾಡುತ್ತಾ ಕಷ್ಟಪಡುತ್ತಾರೆ. ಆದರೆ ಇವರು ಪರಸ್ಪರ ಒಂದಾಗಲು ಸಾಧ್ಯವಿಲ್ಲ. ಈಗ ಇಡೀ ವೃಕ್ಷ ನಿಸ್ಸಾರವಾಗಿದೆ, ಮತ್ತೆ ಅದೇ ಹೊಸದಾಗುತ್ತದೆ. ಇದೇ ಕಲಿಯುಗವು ಸತ್ಯಯುಗ ಹೇಗಾಗುತ್ತದೆ ಎಂದು ನೀವು ತಿಳಿದಿದ್ದೀರಿ. ಈ ಜ್ಞಾನವನ್ನು ತಂದೆಯು ಈಗ ಮಾತ್ರ ನಿಮಗೆ ತಿಳಿಸುತ್ತಾರೆ. ಸತ್ಯಯುಗಿ ನಿವಾಸಿಗಳೇ ಕಲಿಯುಗಿ ನಿವಾಸಿಗಳಾಗುತ್ತಾರೆ. ನಂತರ ಸಂಗಮಯುಗಿ ನಿವಾಸಿಗಳಾಗಿ ನಂತರ ಸತ್ಯಯುಗಿ ನಿವಾಸಿಗಳಾಗುತ್ತೀರಿ. ಇಷ್ಟೊಂದು ಜನ ಸತ್ಯುಗಕ್ಕೆ ಹೋಗುತ್ತಾರೆಯೇ ಎಂದು ಕೇಳುತ್ತಾರೆ. ಹೋಗುವುದಿಲ್ಲ. ಯಾರು ಸತ್ಯನಾರಾಯಣನ ಕಥೆಯನ್ನು ಕೇಳುತ್ತಾರೆಯೋ, ಅಂದರೆ ಶಿವತಂದೆಯ ಶಿಕ್ಷಣವನ್ನು ಪಡೆಯುತ್ತಾರೆಯೋ ಅವರೇ ಸ್ವರ್ಗಕ್ಕೆ ಹೋಗುತ್ತಾರೆ. ಉಳಿದವರೆಲ್ಲರೂ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ಆದರೆ ಆಗ ದುಃಖಧಾಮವಿರುವುದಿಲ್ಲ. ಆದ್ದರಿಂದ ಈ ದುಃಖಧಾಮದಲ್ಲಿ ಬದುಕಿದ್ದಂತೆಯೇ ವಿಚ್ಛೇದನ ಕೊಡಬೇಕು. ಹೇಗೆ ವಿಚ್ಛೇದನವನ್ನು ಕೊಡಬಹುದು ಎಂದು ತಂದೆಯು ಯುಕ್ತಿಗಳನ್ನು ತಿಳಿಸುತ್ತಾರೆ. ಇಡೀ ಸೃಷ್ಟಿಯ ಮೇಲೆ ದೇವಿ ದೇವತೆಗಳ ರಾಜ್ಯವಿತ್ತು. ಈಗ ಮತ್ತೆ ಸ್ಥಾಪನೆ ಮಾಡಲು ತಂದೆಯು ಬರುತ್ತಾರೆ. ನಾವು ಆ ತಂದೆಯಿಂದ ವಿಶ್ವರಾಜ್ಯವನ್ನು ಪಡೆಯುತ್ತಿದ್ದೇವೆ. ನಾಟಕದ ಅನುಸಾರವಾಗಿ ಅವಶ್ಯವಾಗಿ ಪರಿವರ್ತನೆಯಾಗುತ್ತದೆ. ಇದು ಹಳೆಯ ಪ್ರಪಂಚವಾಗಿದೆ. ಇದನ್ನು ಸತ್ಯಯುಗ ಎಂದು ಹೇಗೆ ಹೇಳುತ್ತೀರಿ? ಆದರೆ ಮನುಷ್ಯರು ಸತ್ಯಯುಗ ಹೇಗಿರುತ್ತದೆ ಎನ್ನುವುದನ್ನೇ ತಿಳಿದುಕೊಂಡಿಲ್ಲ. ತಂದೆಯು ತಿಳಿಸುತ್ತಾರೆ, ಯಾರು ಬಹಳ ಭಕ್ತಿಯನ್ನು ಮಾಡಿದ್ದಾರೆ ಅವರೇ ಈ ಜ್ಞಾನಕ್ಕೆ ಯೋಗ್ಯರಾಗುತ್ತಾರೆ. ಅವರಿಗೆ ಮಾತ್ರ ತಿಳಿಸಿಕೊಡಬೇಕು.
ಉಳಿದಂತೆ ಯಾರು ಈ ಕುಲದವರು ಆಗಿರುವುದಿಲ್ಲವೋ ಅವರು ತಿಳಿದುಕೊಳ್ಳುವುದೂ ಇಲ್ಲ. ಸುಮ್ಮನೆ ಹಾಗೆಯೇ ಸಮಯವನ್ನು ಏಕೆ ವ್ಯರ್ಥ ಮಾಡಬೇಕು? ನಮ್ಮ ಮನೆತನದವರಲ್ಲವೇ ಹೋದಾಗ ಸ್ವಲ್ಪವೂ ಒಪ್ಪಿಕೊಳ್ಳುವುದಿಲ್ಲ. ಅವರು ನಮ್ಮ ಮನೆತನದವರು ಅಲ್ಲದಿದ್ದರೆ ಈ ಜ್ಞಾನವನ್ನು ಒಪ್ಪಿಕೊಳ್ಳುವುದಿಲ್ಲ. ಆತ್ಮ ಎಂದರೆ ಏನು, ಪರಮಾತ್ಮ ಎಂದರೆ ಯಾರು ಎಂದು ತಿಳಿದುಕೊಳ್ಳಲು ನಮಗೆ ಇಷ್ಟ ಇಲ್ಲ ಎಂದು ಹೇಳಿಬಿಡುತ್ತಾರೆ. ಇಂಥವರ ಜೊತೆಗೆ ಏಕೆ ಕಷ್ಟಪಡಬೇಕು? ತಂದೆಯೂ ತಿಳಿಸುತ್ತಾರೆ, ಮೇಲೆ ಭಗವಾನುವಾಚ ಎಂದು ಬರೆಯಲ್ಪಟ್ಟಿದೆ. ನಾನು ಕಲ್ಪಕಲ್ಪವೂ ಪುರುಷೋತ್ತಮ ಸಂಗಮಯುಗದಲ್ಲಿ ಹಾಗೂ ಸಾಧಾರಣ ಮನುಷ್ಯನ ತನುವಿನಲ್ಲಿ ಬರುತ್ತೇನೆ. ಅವರು ತಮ್ಮ ಜನ್ಮಗಳ ಬಗ್ಗೆ ತಿಳಿದುಕೊಂಡಿರುವುದಿಲ್ಲ. ನಾನೇ ತಿಳಿಸುತ್ತೇನೆ. ಐದು ಸಾವಿರ ವರ್ಷಗಳ ಪಾತ್ರ ಯಾರಿಗೆ ಲಭ್ಯವಿದೆ ಎಂದು ನಾನೇ ತಿಳಿಸುತ್ತೇನೆ. ಯಾರು ಮೊದಲನೇ ನಂಬರಿನಲ್ಲಿ ಬರುತ್ತಾರೆಯೋ ಅವರದೇ ಪಾತ್ರವಿರುತ್ತದೆಯಲ್ಲವೇ? ಶ್ರೀಕೃಷ್ಣನಿಗೆ ಸತ್ಯಯುಗದ ಮೊದಲನೇ ರಾಜಕುಮಾರ ಎಂದು ಮಹಿಮೆ ಮಾಡುತ್ತಾರೆ. ಶ್ರೀಕೃಷ್ಣನೇ ಎಂಬತ್ನಾಲ್ಕು ಜನ್ಮಗಳ ನಂತರ ಏನಾಗುತ್ತಾನೆ? ಫಸ್ಟ್ ಬೆಗ್ಗರ್, ನಂತರ ಬೆಗ್ಗರ್ ಟು ಪ್ರಿನ್ಸ್, ಅದರ ನಂತರ ಪ್ರಿನ್ಸ್ ಟು ಬೆಗ್ಗರ್. ಶ್ರೀಮಂತನಿಂದ ಬಡವ ಹೇಗಾಗುವುದು? ಫಸ್ಟು ಶ್ರೀಮಂತ ಇದ್ದಂಥವರು ಬಡವರು ಹೇಗಾಗುತ್ತಾರೆ ಎಂದು ನೀವು ತಿಳಿದಿದ್ದೀರಿ. ತಂದೆಯು ಬಂದು ಕವಡೆಯಿಂದ ವಜ್ರದಂತೆ ಮಾಡುತ್ತಾರೆ. ಯಾರು ವಜ್ರದಂತಿರುತ್ತಾರೆ ಅವರೇ ಕವಡೆಯಾಗುತ್ತಾರೆ. ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾರಲ್ಲವೇ? ಎಲ್ಲದಕ್ಕಿಂತ ಹೆಚ್ಚು ಜನ್ಮಗಳನ್ನು ಯಾರು ತೆಗೆದುಕೊಳ್ಳುತ್ತಾರೆ? ಇದನ್ನು ನೀವೇ ತಿಳಿದುಕೊಂಡಿದ್ದೀರಿ. ಮೊದಲು ಶ್ರೀಕೃಷ್ಣನನ್ನೇ ಒಪ್ಪಬೇಕಲ್ಲವೇ? ಶ್ರೀಕೃಷ್ಣನ ರಾಜಧಾನಿಯೂ ಇದೆ. ಬಹಳ ಜನ್ಮಗಳ ಶ್ರೀಕೃಷ್ಣನಿಗಿರುತ್ತದೆ. ಇದು ಬಹಳ ಸಹಜ ಮಾತಾಗಿದೆ. ಆದರೆ ಮನುಷ್ಯರು ಇದರ ಮೇಲೆ ಗಮನ ಹರಿಸುವುದಿಲ್ಲ. ತಂದೆಯು ತಿಳಿಸಿದಾಗ ಆಶ್ಚರ್ಯಪಡುತ್ತಾರೆ. ತಂದೆಯು ಯಥಾರ್ಥವಾಗಿ ತಿಳಿಸುತ್ತಾರೆ. ಯಾರು ಮೊದಲಿರುತ್ತಾರೆ ನಂತರ ಅವರೇ ಕೊನೆಯಲ್ಲಿ ಬರುತ್ತಾರೆ. ಮೊದಲನೇ ವಜ್ರವೇ ಕೊನೆಗೆ ಮೊದಲು ಕವಡೆಯ ಸಮಾನರಾಗುತ್ತಾರೆ, ನಂತರ ಅವರೇ ವಜ್ರ ಸಮಾನ ಪಾವನರಾಗುತ್ತಾರೆ. ಇದರಲ್ಲಿ ಕಷ್ಟವೇನು? ಪಾರಲೌಕಿಕ ತಂದೆಯು ಆದೇಶವನ್ನು ಹೊರಡಿಸುತ್ತಾರೆ. ಕಾಮ ಮಹಾಶತ್ರುವಾಗಿದೆ. ನೀವು ಹೇಗೆ ಪತಿತರಾದಿರಿ? ವಿಕಾರದಲ್ಲಿ ಹೋದ ಕಾರಣ ನೀವು ಪತಿತ ಪಾವನ ಬನ್ನಿ ಎಂದು ಕರೆಯುತ್ತೀರಿ. ಏಕೆಂದರೆ ತಂದೆಯು ಸದಾ ಪಾರಸ ಬುದ್ಧಿಯವರಾಗಿದ್ದಾರೆ. ಅವರು ಎಂದಿಗೂ ಕಲ್ಲು ಬುದ್ಧಿಯವರಾಗುವುದಿಲ್ಲ. ಅವರ ಸಂಬಂಧ ಮೊದಲನೇ ಜನ್ಮದವರೊಂದಿಗೆ ಇದೆ.
ದೇವತೆಗಳಂತೂ ಬಹಳ ಇರುತ್ತಾರೆ, ಆದರೆ ಮನುಷ್ಯರು ಏನನ್ನೂ ತಿಳಿದುಕೊಂಡಿಲ್ಲ. ಕ್ರಿಶ್ಚಿಯನ್ನರು ಕ್ರಿಸ್ತ ಹುಟ್ಟುವ ಮೂರು ಸಾವಿರ ವರ್ಷಗಳ ಹಿಂದೆ ಸ್ವರ್ಗ ಇತ್ತು ಎಂದು ಹೇಳುತ್ತಾರೆ. ಅವರು ಕೊನೆಯಲ್ಲಿ ಬಂದಿರುವ ಕಾರಣ ಅವರಲ್ಲಿ ಶಕ್ತಿ ಇದೆ. ಅವರಿಂದ ಎಲ್ಲರೂ ಕಲಿಯಲು ಹೋಗುತ್ತಾರೆ. ಏಕೆಂದರೆ ಅವರಿಗಿನ್ನೂ ಸ್ವಚ್ಛ ಬುದ್ಧಿ ಇದೆ. ಅವರೇ ಹೆಚ್ಚು ವೃದ್ಧಿಯಾಗಿದ್ದಾರೆ. ಸತೋ ರಜೋ ತಮೋವಿನಲ್ಲಿ ಬರುತ್ತಾರಲ್ಲವೇ? ನಿಮಗೆ ಗೊತ್ತಿದೆ, ಎಲ್ಲವನ್ನೂ ವಿದೇಶದಿಂದ ಕಲಿತುಕೊಳ್ಳುತ್ತಾರೆ. ಸತ್ಯುಗದಲ್ಲಿ ಮಹಲು ಮುಂತಾದವುಗಳನ್ನು ಕಟ್ಟಲು ಸಮಯ ಹಿಡಿಸುವುದಿಲ್ಲ ಎಂದು ನೀವು ತಿಳಿದಿದ್ದೀರಿ. ಒಬ್ಬರ ಬುದ್ಧಿಯಲ್ಲಿ ಬಂದರೆ ಅದು ವೃದ್ಧಿಯಾಗುತ್ತಿರುತ್ತದೆ. ಒಂದನ್ನು ಮಾಡಿದ ನಂತರ ಮತ್ತೆ ಹೆಚ್ಚಿಸಿಕೊಂಡು ಹೋಗುತ್ತಾರೆ. ಬುದ್ಧಿಯಲ್ಲಿ ಬಂದು ಬಿಡುತ್ತದೆ ಅಲ್ಲವೇ? ವಿಜ್ಞಾನಿಗಳ ಬುದ್ಧಿಯಲು ಉತ್ತಮವಾಗಿರುತ್ತದೆ. ತಕ್ಷಣ ಮಹಲು ಕಟ್ಟುತ್ತಿರುತ್ತಾರೆ. ಇಲ್ಲಂತೂ ಮನೆ ಅಥವಾ ಮಂದಿರಗಳನ್ನು ಕಟ್ಟಲು ಹನ್ನೆರಡು ತಿಂಗಳು ಬೇಕಾಗುತ್ತದೆ. ಆದರೆ ಸತ್ಯುಗದಲ್ಲಿಯ ಇಂಜಿನಿಯರ್ ಮೊದಲಾದವರು ಬಹಳ ಬುದ್ಧಿವಂತರಾಗಿರುತ್ತಾರೆ. ಅದು ಸ್ವರ್ಣಿಮ ಯುಗವಾಗಿರುತ್ತದೆ. ಅಲ್ಲಿ ಕಲ್ಲುಗಳಿರುವುದೇ ಇಲ್ಲ. ನೀವಿಲ್ಲಿ ಕುಳಿತು ಯೋಚಿಸಬಹುದು, ನಾವು ಈ ಹಳೆಯ ಶರೀರವನ್ನು ಬಿಡುತ್ತೇವೆ, ಮತ್ತೆ ಮನೆಗೆ ಹೋಗಿ ನಂತರ ಹಿಂತಿರುಗಿ ಯೋಗ ಬಲದಿಂದ ಸತ್ಯುಗದಲ್ಲಿ ಜನ್ಮ ಪಡೆಯುತ್ತೇವೆ. ಮಕ್ಕಳಿಗೆ ಏಕೆ ಖುಷಿಯಾಗುವುದಿಲ್ಲ? ಏಕೆ ವಿಚಾರ ಮಾಡುವುದಿಲ್ಲ? ಯಾರು ಉತ್ತಮ ಸೇವಾದಾರಿ ಮಕ್ಕಳಿರುತ್ತಾರೆ ಅವರಿಗೆ ಅವಶ್ಯವಾಗಿ ಚಿಂತನೆ ನಡೆಯುತ್ತದೆ. ಹೇಗೆ ಎಲ್ ಎಲ್ ಬಿ ಉತ್ತೀರ್ಣರಾದರೆ ಅವರ ಬುದ್ಧಿಯು ಏನೇನು ಮಾಡಬೇಕು ಎಂದು ವಿಚಾರ ಮಾಡುತ್ತಿರುತ್ತಾರೆ. ನೀವು ಸಹ ಈ ಶರೀರವನ್ನು ಬಿಟ್ಟು ಹೋಗಿ ದೇವತೆಯಾಗುತ್ತೇವೆ ಎಂದು ತಿಳಿದುಕೊಂಡಿದ್ದೀರಿ. ನೆನಪಿನಿಂದ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ. ಈಗ ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೀರಿ. ಈ ಸ್ಥಾನ ಬಹಳ ಶ್ರೇಷ್ಠವಾಗಿದೆ. ನೀವು ಈಶ್ವರೀಯ ಪರಿವಾರದವರಾಗಿದ್ದೀರಿ. ಅವರಿಗೆ ಬೇರೆ ಯಾವುದೇ ಸಂಬಂಧವೂ ಇಲ್ಲ. ಸಹೋದರ ಸಹೋದರಿಗಿಂತಲೂ ಶ್ರೇಷ್ಠ ಸ್ಥಿತಿಯಲ್ಲಿ ಏರಿಸಿದ್ದಾರೆ. ಸಹೋದರ ಸಹೋದರರೆಂದು ತಿಳಿದುಕೊಳ್ಳುವ ಅಭ್ಯಾಸವನ್ನು ಮಾಡಬೇಕು. ಸಹೋದರನ ನಿವಾಸ ಎಲ್ಲಿದೆ? ಈ ಸಿಂಹಾಸನದಲ್ಲಿ ಅಕಾಲ ಆತ್ಮವಿರುತ್ತದೆ. ಸರ್ವ ಆತ್ಮಗಳ ಈ ಸಿಂಹಾಸನವು ಹಾಳಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಸಿಂಹಾಸನವು ಹಾಳಾಗಿಬಿಟ್ಟಿದೆ. ಆತ್ಮವು ಈ ಸಿಂಹಾಸನದಲ್ಲಿ ವಿರಾಜಮಾನವಾಗಿರುತ್ತದೆ. ಭ್ರುಕುಟಿಯ ಮಧ್ಯದಲ್ಲಿ ಏನಿದೆ? ಇದು ಬುದ್ಧಿಯಿಂದ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಆತ್ಮವು ಅವಶ್ಯವಾಗಿ ಸೂಕ್ಷ್ಮವಾಗಿದೆ.
ನಕ್ಷತ್ರದಂತಿದೆ. ನಾನು ಬಿಂದುವಾಗಿದ್ದೇನೆ ಎಂದು ಶಿವತಂದೆಯು ತಿಳಿಸುತ್ತಾರೆ. ನಾನು ನಿಮಗಿಂತ ಗಾತ್ರದಲ್ಲಿ ದೊಡ್ಡವನಾಗಿದ್ದೇನೆಯೇ? ನಾನೂ ಕೂಡ ನಿಮ್ಮಂತೆಯೇ ಬಿಂದುವಾಗಿದ್ದೇನೆ. ನಾವು ಶಿವತಂದೆಯ ಸಂತಾನರು ಎಂದು ತಿಳಿದಿದ್ದೀರಿ. ಈಗ ಶಿವತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳಬೇಕು. ಆದ್ದರಿಂದ ತಮ್ಮನ್ನು ಸಹೋದರ ಸಹೋದರ ಆತ್ಮ ಎಂದು ತಿಳಿಯಿರಿ. ತಂದೆಯು ನಿಮಗೆ ಸಮ್ಮುಖದಲ್ಲಿ ಓದಿಸುತ್ತಿದ್ದಾರೆ. ಮುಂದೆ ಹೋದಂತೆ ಇನ್ನೂ ಆಕರ್ಷಣೆಯಾಗುತ್ತಾ ಹೋಗುತ್ತದೆ. ಈ ವಿಘ್ನಗಳೂ ನಾಟಕದ ಅನುಸಾರ ಬರುತ್ತಲೇ ಇರುತ್ತವೆ. ಈಗ ತಂದೆಯು ತಿಳಿಸುತ್ತಾರೆ, ನೀವು ಪತಿತರಾಗಬಾರದು. ಇದು ನನ್ನ ಆದೇಶವಾಗಿದೆ. ಈಗ ಇನ್ನೂ ತಮೋಪ್ರಧಾನರಾಗಿ ಬಿಟ್ಟಿದ್ದಾರೆ. ವಿಕಾರವಿಲ್ಲದೆ ಇರುವುದೇ ಇಲ್ಲ. ಮದ್ಯಪಾನ ಸೇವಿಸಬಾರದು ಎಂದು ಸರ್ಕಾರವು ಹೇಳುತ್ತದೆ. ಆದರೆ ಕೆಲವರು ಮದ್ಯಪಾನವನ್ನು ಬಿಟ್ಟಿರುವುದೇ ಇಲ್ಲ. ನೀವಿಲ್ಲಿ ಕುಳಿತ ಕಡೆಯೇ ವಿಶ್ವದ ಮಾಲೀಕರಾಗುತ್ತೀರಿ. ಅವರು ಅಲ್ಲಿ ಕುಳಿತ ಕಡೆ ಇಡೀ ವಿಶ್ವವನ್ನು ವಿನಾಶ ಮಾಡಲು ಬಾಂಬುಗಳನ್ನು ಹಾಕುತ್ತಾರೆ. ಹೇಗೆ ನೀವಿಲ್ಲಿ ಕುಳಿತ ಕಡೆ ವಿಶ್ವದ ಮಾಲೀಕರಾಗಿ ಬಿಡುತ್ತೀರಿ ಅಂದಾಗ ಹೇಗಾದರೂ ಮಾಡಿ ತಂದೆಯನ್ನು ನೆನಪು ಮಾಡಬೇಕು. ಇಲ್ಲಿ ಹಠಯೋಗ ಮಾಡುವ ಅವಶ್ಯಕತೆ ಇಲ್ಲ. ತಂದೆಯು ಯಾವುದೇ ಕಷ್ಟವನ್ನು ಕೊಡುವುದಿಲ್ಲ. ಹೇಗಾದರೂ ಕುಳಿತುಕೊಳ್ಳಿ. ನಾವು ಅತಿ ಪ್ರಿಯ ತಂದೆಗೆ ಮಕ್ಕಳಾಗಿದ್ದೇವೆ ಎಂದು ನೆನಪು ಮಾಡಿ. ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ನಿಮಗೆ ಆಸ್ತಿಯು ಸಿಗುತ್ತದೆ. ಸೆಕೆಂಡಿನಲ್ಲಿ ಜೀವನ್ಮುಕ್ತಿ. ಎಲ್ಲಿಯೇ ಕುಳಿತುಕೊಳ್ಳಿ, ತಿರುಗಾಡಿ, ಆದರೆ ತಂದೆಯನ್ನು ನೆನಪು ಮಾಡಬೇಕು. ಪವಿತ್ರರಾಗದೆ ಹೇಗೆ ಮನೆಗೆ ಹೋಗುತ್ತೀರಿ? ಪವಿತ್ರರಾಗದಿದ್ದರೆ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಯಾವಾಗ ಧರ್ಮರಾಜನ ಬಳಿ ಹೋಗುವಿರೋ ಆಗ ಎಲ್ಲರ ಲೆಕ್ಕಾಚಾರ ಚುಕ್ತ ಆಗುವುದು. ಎಷ್ಟು ಪವಿತ್ರರಾಗುತ್ತೀರಿ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ಅಪವಿತ್ರರಾದರೆ ಒಣರೊಟ್ಟಿಯನ್ನು ತಿನ್ನಬೇಕಾಗುತ್ತದೆ. ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಿ ಅಷ್ಟು ಪಾಪ ಭಸ್ಮವಾಗುತ್ತದೆ. ಇದರಲ್ಲಿ ಖರ್ಚು ಮುಂತಾದವುಗಳ ಮಾತಿಲ್ಲ. ಬಲೆ ಮನೆಯಲ್ಲಿಯೇ ಕುಳಿತುಕೊಳ್ಳಿ, ಆದರೆ ತಂದೆಯಿಂದ ಮಂತ್ರವನ್ನು ಪಡೆಯಿರಿ. ಈ ಮನ್ಮನಾಭವ ಮಾಯೆಯನ್ನು ವಶಮಾಡಿಕೊಳ್ಳುವ ಮಂತ್ರವಾಗಿದೆ. ಈ ಮಂತ್ರವು ಸಿಕ್ಕಿದ ನಂತರ ನೀವು ಮನೆಗೆ ಹೋಗಬಹುದು. ಬಾಯಿಯಿಂದ ಏನೂ ಹೇಳಬಾರದು. ತಂದೆ ಹಾಗೂ ಆಸ್ತಿಯನ್ನು ನೆನಪು ಮಾಡಿ. ನಿಮಗೆ ತಿಳಿದಿದೆ, ತಂದೆಯನ್ನು ನೆನಪು ಮಾಡುವುದರಿಂದ ಪಾಪವು ನಾಶವಾಗಿ ಬಿಡುತ್ತದೆ. ಬ್ರಹ್ಮ ತಂದೆಯು ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ನಾನು ಊಟ ಮಾಡಲು ಕುಳಿತುಕೊಳ್ಳುತ್ತೇನೆ. ಒಳ್ಳೆಯದು, ನಾನು ತಂದೆಯ ನೆನಪನ್ನು ಮಾಡಿ ಸ್ವೀಕರಿಸುತ್ತೇನೆ. ಆದರೆ ತಕ್ಷಣ ಮರೆತು ಹೋಗುತ್ತೇನೆ. ಏಕೆಂದರೆ ಯಾರ ಮೇಲೆ ಜವಾಬ್ದಾರಿ ಇದೆ ಎಂಬ ಗಾಯನವಿದೆ. ಎಷ್ಟೊಂದು ವಿಚಾರ ಮಾಡಬೇಕಾಗುವುದು.
ಯಾವ ಆತ್ಮವು ಬಹಳ ಸೇವೆ ಮಾಡುತ್ತದೆ ಅವರನ್ನೂ ನೆನಪು ಮಾಡಬೇಕು. ಸೇವಾದಾರಿ ಮಕ್ಕಳನ್ನು ತಂದೆಯು ಬಹಳ ಪ್ರೀತಿ ಮಾಡುತ್ತಾರೆ. ಈ ಶರೀರದಲ್ಲಿ ಶಿವತಂದೆ ವಿರಾಜಮಾನವಾಗಿದ್ದಾರೆ, ಅವರನ್ನು ನೆನಪು ಮಾಡಿ ಎಂದು ಬ್ರಹ್ಮ ತಂದೆಯು ತಿಳಿಸುತ್ತಾರೆ. ನೀವಿಲ್ಲಿ ಶಿವತಂದೆಯ ಬಳಿಗೆ ಬರುತ್ತೀರಿ. ಶಿವತಂದೆಯು ಮೇಲಿಂದ ಕೆಳಗೆ ಬಂದಿದ್ದಾರೆ. ನೀವು ಎಲ್ಲರಿಗೂ ಭಗವಂತ ಬಂದಿದ್ದಾರೆ ಎಂದು ಹೇಳುತ್ತೀರಿ, ಆದರೆ ಅವರು ತಿಳಿದುಕೊಳ್ಳುವುದಿಲ್ಲ. ಆದರೆ ಉಪಾಯದಿಂದ ತಿಳಿಸಬೇಕಾಗುತ್ತದೆ. ಹದ್ದಿನ ಹಾಗೂ ಬೇಹದ್ದಿನ ಇಬ್ಬರು ತಂದೆಯರು ನಿಮಗಿದ್ದಾರೆ. ಈಗ ಬೇಹದ್ದಿನ ತಂದೆಯು ರಾಜ್ಯಭಾಗ್ಯವನ್ನು ಕೊಡುತ್ತಿದ್ದಾರೆ. ಹಳೆಯ ಪ್ರಪಂಚದ ವಿನಾಶವೂ ಮುಂದೆ ನಿಂತಿದೆ. ಒಂದು ಧರ್ಮದ ಸ್ಥಾಪನೆ ಅನೇಕ ಧರ್ಮಗಳ ವಿನಾಶವಾಗುತ್ತದೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿದಾಗ ನಿಮ್ಮ ಪಾಪವು ಭಸ್ಮವಾಗಿ ಬಿಡುತ್ತದೆ. ಇದು ಯೋಗಾಗ್ನಿಯಾಗಿದೆ. ಇದರಿಂದ ನೀವು ತಮೋಪ್ರಧಾನರಿಂದ ಸತೋಪ್ರಧಾನರಾಗಿ ಬಿಡುತ್ತೀರಿ. ಈ ವಿಧಿಯನ್ನು ತಂದೆಯೇ ತಿಳಿಸುತ್ತಾರೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆಯು ಎಲ್ಲರನ್ನೂ ಹೂಗಳನ್ನಾಗಿ ಮಾಡಿ ತಮ್ಮ ನಯನಗಳ ಮೇಲೆ ಕೂರಿಸಿಕೊಂಡು ಕರೆದುಕೊಂಡು ಹೋಗುತ್ತಾರೆ. ಯಾವ ನಯನ? ಜ್ಞಾನದ ನಯನ. ಆತ್ಮಗಳನ್ನು ಕರೆದೊಯ್ಯುತ್ತಾರೆ. ಅವಶ್ಯವಾಗಿ ಹೋಗಬೇಕೆಂದು ನೀವು ತಿಳಿದಿದ್ದೀರಿ. ಆದ್ದರಿಂದ ಹೋಗುವುದಕ್ಕೆ ಮುಂಚೆ ತಂದೆಯಿಂದ ಆಸ್ತಿಯನ್ನೇಕೆ ತೆಗೆದುಕೊಳ್ಳಬಾರದು? ಇದು ಬಹಳ ದೊಡ್ಡ ಸಂಪಾದನೆಯಾಗಿದೆ. ಒಂದು ವೇಳೆ ಮರೆಯುವುದರಿಂದ ಬಹಳ ನಷ್ಟವಾಗುತ್ತದೆ. ಆದ್ದರಿಂದ ಪಕ್ಕಾ ವ್ಯಾಪಾರಿಗಳಾಗಿ ತಂದೆಯನ್ನು ನೆನಪು ಮಾಡುವುದರಿಂದ ಆತ್ಮವು ಪವಿತ್ರವಾಗುತ್ತದೆ. ನಂತರ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ತೆಗೆದುಕೊಳ್ಳುತ್ತೀರಿ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ದೇಹಿ ಅಭಿಮಾನಿಗಳಾಗಿ ಈ ಅಭ್ಯಾಸವನ್ನು ಪಕ್ಕಾ ಮಾಡಿಕೊಳ್ಳಿ. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯಿಂದ ಓದುತ್ತಿದ್ದರೆ ನಿಮ್ಮ ಹಡಗು ಅಂದರೆ ದುಃಖ ಕಷ್ಟದ ಹಡಗು ಪಾರಾಗಿಬಿಡುತ್ತದೆ. ನೀವು ಶಿವಾಲಯದಲ್ಲಿ ಹೋಗಿಬಿಡುತ್ತೀರಿ. ಚಂದ್ರಕಾಂತ ವೇದಾಂತದಲ್ಲಿ ಈ ಕಥೆ ಇದೆ. ಹಡಗು ಹೇಗೆ ನಡೆಯುತ್ತದೆ? ಯಾವುದಾದರೂ ವಸ್ತುವಿನ ಮೇಲೆ ಮನಸ್ಸಾದರೆ ಮಧ್ಯದಲ್ಲಿ ಇಳಿದು ಬಿಡುತ್ತಾರೆ. ಆ ಹಡಗು ಹೋಗು ಹೊರಟು ಹೋಗುತ್ತದೆ. ಇದು ಭಕ್ತಿ ಮಾರ್ಗದ ಶಾಸ್ತ್ರಗಳು ಪುನಃ ಆಗುತ್ತವೆ. ನೀವು ಓದುತ್ತೀರಿ. ನಂತರ ತಂದೆಯು ಬಂದಾಗ ನೀವು ಎಲ್ಲರನ್ನೂ ಬಿಟ್ಟು ಬಿಡುತ್ತೀರಿ. ತಂದೆಯು ಎಲ್ಲರನ್ನೂ ಕರೆದುಕೊಂಡು ಹೋಗಲು ಬರುತ್ತಾರೆ. ಭಾರತದ ಉತ್ಥಾನ ಮತ್ತು ಪತನ ಹೇಗೆ ಆಗುತ್ತದೆ ಎಂದು ಎಷ್ಟೊಂದು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇದೇ ಭಾರತವು ಪತಿತ ಹಾಗೂ ಪಾವನವಾಗುತ್ತದೆ. ಬ್ರಹ್ಮಾಸೋ ವಿಷ್ಣು, ವಿಷ್ಣುಸೋ ಬ್ರಹ್ಮ ಒಬ್ಬರೇ ಆಗುವುದಿಲ್ಲ. ಇದೆಲ್ಲವೂ ತಿಳುವಳಿಕೆಯಾಗಿದೆ. ಕೃಷ್ಣನದು ಶ್ಯಾಮಸುಂದರ ಎಂಬ ಮಾತಿದೆ.
ಸ್ವರ್ಗಕ್ಕೆ ಹೋದಾಗ ನರಕವನ್ನು ಕಾಲಿನಿಂದ ಒದೆಯುತ್ತಾನೆ. ಇದು ಚಿತ್ರದಲ್ಲಿ ಸ್ಪಷ್ಟವಾಗಿದೆ. ನಿಮ್ಮದೇ ರಾಜ್ಯಭಾಗ್ಯದ ಚಿತ್ರ ಮಾಡಲಾಗಿತ್ತು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೆ ಮುಖ್ಯ ಸಾರ. ತಂದೆಯ ಆದೇಶವನ್ನು ಪಾಲಿಸುವ ಸಲುವಾಗಿ ನಾನಾತ್ಮ ಸಹೋದರ ಸಹೋದರನಾಗಿದ್ದೇನೆ. ಭ್ರುಕುಟಿಯ ಮಧ್ಯದಲ್ಲಿ ನನ್ನ ನಿವಾಸವಿದೆ. ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ. ಇದು ನಮ್ಮ ಈಶ್ವರೀಯ ಪರಿವಾರವಾಗಿದೆ. ಈ ಸ್ಮೃತಿಯಲ್ಲಿರಬೇಕು. ಆತ್ಮ ಅಭಿಮಾನಿಯಾಗುವ ಅಭ್ಯಾಸ ಮಾಡಬೇಕು. ಧರ್ಮರಾಜನ ಶಿಕ್ಷೆಯಿಂದ ಬಿಡುಗಡೆಯಾಗಲು ನಿಮ್ಮ ಎಲ್ಲ ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಮಾಯೆಯನ್ನು ವಶಪಡಿಸಿಕೊಳ್ಳುವ ಯಾವ ಮಂತ್ರವು ಸಿಕ್ಕಿದೆ ಅದನ್ನು ನೆನಪಿಟ್ಟುಕೊಂಡು ಸತೋಪ್ರಧಾನರಾಗಬೇಕು. ಆ ಮಂತ್ರ ಮನ್ಮನಾಭವ ಆಗಿದೆ. ವರದಾನ: ಬಿಂದು ರೂಪದಲ್ಲಿ ಸ್ಥಿತರಾಗಿ ಬೇರೆಯವರಿಗೆ ಡ್ರಾಮಾದ ಬಿಂದುವಿನ ಸ್ಮೃತಿಯನ್ನು ತರಿಸುವಂತಹ ವಿಘ್ನ ವಿನಾಶಕ ಆಗಿರಿ. ಯಾವ ಮಕ್ಕಳು ಯಾವುದೇ ಮಾತಿನಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಹಾಕದೆ ಸದಾ ಬಿಂದು ರೂಪದಲ್ಲಿ ಸ್ಥಿತರಾಗಿರುತ್ತಾ ಎಲ್ಲ ಕಾರ್ಯದಲ್ಲಿಯೂ ಬೇರೆಯವರಿಗೂ ಸಹ ಡ್ರಾಮಾದ ಬಿಂದಿಯನ್ನು ಸ್ಮರಿ ಸ್ಮೃತಿಯಲ್ಲಿ ತರಿಸುತ್ತಾರೆ, ಅವರನ್ನೇ ವಿಘ್ನ ವಿಶ್ ವಿನಾಶಕರು ಎಂದು ಕರೆಯಲಾಗುವುದು. ಅವರು ಬೇರೆಯವರನ್ನೂ ಸಮರ್ಥರನ್ನಾಗಿ ಮಾಡಿಕೊಂಡು ಸಫಲತೆಯ ಗುರಿಯ ಸಮೀಪ ಕರೆತರುವರು. ಅವರು ಹದ್ದಿನ ಸಫಲತೆಯ ಪ್ರಾಪ್ತಿಯನ್ನು ನೋಡಿ ಖುಷಿಯಾಗುವುದಿಲ್ಲ, ಆದರೆ ಬೇಹದ್ದಿನ ಸಫಲತಾ ಮೂರ್ತಿಗಳಾಗಿರುತ್ತಾರೆ. ಸದಾ ಏಕರಸ ಒಂದು ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿರುತ್ತಾರೆ. ಅವರು ತಮ್ಮ ಸಫಲತೆಯನ್ನು ತಮ್ಮ ಸ್ವಸ್ಥಿತಿಯಿಂದ ಅಸಫಲತೆಯನ್ನೂ ಸಹ ಪರಿವರ್ತನೆ ಮಾಡಿಬಿಡುತ್ತಾರೆ. ಸ್ಲೋಗನ್: ಆಶೀರ್ವಾದವನ್ನು ಪಡೆಯಿರಿ, ಆಶೀರ್ವಾದವನ್ನು ಕೊಡಿ, ಆಗ ಬಹಳ ಶೀಘ್ರವಾಗಿ ಮಾಯಾಜೀತರಾಗಿ ಬಿಡುವಿರಿ. ಆಶೀರ್ವಾದವನ್ನು ಪಡೆಯಿರಿ, ಆಶೀರ್ವಾದವನ್ನು ಕೊಡಿ, ಆಗ ಬಹಳ ವೇಗವಾಗಿ ಮಾಯಾಜೀತರಾಗಿ ಬಿಡುವಿರಿ. ಇಂದಿನ ಮುರಳಿಯ ಪ್ರಶ್ನೆ: ತಂದೆಯು ಮಕ್ಕಳಿಗೆ ಯಾವ ಒಂದು ಚಿಕ್ಕ ಪರಿಶ್ರಮವನ್ನು ಕೊಡುತ್ತಾರೆ? ಉತ್ತರ: ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಕಾಮ ಮಹಾಶತ್ರುವಾಗಿದೆ. ಇದೇ ಸ್ವಲ್ಪ ಪರಿಶ್ರಮ ಕೊಡುತ್ತದೆ. ನೀವು ಸಂಪೂರ್ಣ ಪಾವನರಾಗಬೇಕು. ಪತಿತರಿಂದ ಪಾವನ ಅರ್ಥಾತ್ ಪಾರಸರಾಗಬೇಕು.
ಪಾರಸವಾಗುವವರು ಕಲ್ಲಾಗುವುದಿಲ್ಲ. ಈಗ ಮಕ್ಕಳು ಹೂಗಳಾದರೆ ತಂದೆಯು ನಿಮ್ಮನ್ನು ಕಣ್ಣುಗಳ ಮೇಲೆ ಕುಳ್ಳಿರಿಸಿಕೊಂಡು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಒಳ್ಳೆಯದು. ಓಂ ಶಾಂತಿ.